A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಮಂಡ್ಯದಲ್ಲಿಂದು ಬಿಎಲ್ಎಸ್ ಸ್ಕೂಲ್ ಆಫ್ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಆವರಣದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ವತಿಯಿಂದ ದವಾಖಾನೆಯಲ್ಲಿ ದಾದಿಯರ ಪಾತ್ರ ಕುರಿತು ಪ್ರಬಂಧ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮುಖಂಡ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಅವರು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ದವಾಖಾನೆ ಮತ್ತು ನಾಡಿನಾದ್ಯಂತ ದಾದಿಯರ ಸೇವೆ ಅವರ ದೇಶ ಸೇವೆಯಲ್ಲಿ ತೊಡಗಿದ್ದ ಸೈನಿಕರಿಗೆ ಚಿಕಿತ್ಸೆ ಕೊಡುವ ಸಂಘಟನೆಯ ಮುಖಾಂತರ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ವಿದೇಶದಲ್ಲಿ ಸಂಘಟನೆಯಾಗಿ ನಂತರ ಮದರ್ ತೆರೇಸಾರವರು ಮಾನವೀಯ ಅಡಿಯಲ್ಲಿ ಮಕ್ಕಳಂತೆ ಆರೈಕೆ ಮಾಡ್ತಿದ್ರು. ಎಂದು ದಾದಿಯರು ಕೂಡ ವೈದ್ಯರಷ್ಟೇ ಸೇವೆಯನ್ನ ಮಾಡ್ತಿದ್ದಾರೆ. ದಾದಿಯರು ರೋಗಿಗಳಿಗೆ ಆತ್ಮಸ್ಥೈರ್ಯ ತುಂಬುವ, ಜೀವ ಉಳಿಸುವ ಕೆಲಸವನ್ನ ಸೇವೆಯಲ್ಲಿ ತೊಡಗಿದ್ದು ನಮಗೆ ಆತ್ಮಸ್ಥೈರ್ಯವನ್ನ ಹೆಚ್ಚಿಸುತ್ತಿದ್ದಾರೆ. ಹೀಗಾಗಿ ಜಗತ್ತಿನಲ್ಲಿ ದಾದಿಯರ ಸೇವೆ ಅಪಾರವಾಗಿದೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ವೇದಿಕೆಯ ಬಿಎಲ್ ನರ್ಸಿಂಗ್ ಕಾಲೇಜ್ ಪ್ರಾಂಶುಪಾಲರಾದ ರಂಗಲಕ್ಷ್ಮಿ, ಪೂಜಾ, ಶ್ರೀಮತಿ ಮತ್ತು ಸುಧಾ ಆರಾಧ್ಯ ಸೇರಿದಂತೆ ಅನೇಕ ಉಪನ್ಯಾಸಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು.
ತಾರತಮ್ಯ ಆಗ್ಬೋದು ಆಗ್ಬಾರ್ದು, ಹಾಗೆ ವರ್ಣಭೇದ ಆಗ್ಬೋದು, ಶ್ರೀಮಂತಿಕೆ ಆಗ್ಬೋದು, ಆ ನಾವು ಮಾನವರೆಲ್ಲ ಒಂದೇ ಅಂತಕ್ಕಂಥದ್ದು. ಇಡೀ ಜಗತ್ತಿನಾದ್ಯಂತ ಆ ಧರ್ಮದ ಮೂಲ ಯಾವ್ದಪ್ಪ ಅಂದ್ರೆ ದೈವೇ ಧರ್ಮದ ಮೂಲವಯ ಅಂತಕ್ಕಂಥದ್ದು. ಇದರ ಅಡಿನಲ್ಲೇ ಈಗ ನಾನು ಬರ್ತಾ ಹೇಳಿದೆ, ಆ ಆ ಬ್ರದರ್ ಇದ್ದಾರ ನೋಡಿ, ಸಿಸ್ಟರ್ ಇದ್ದಾರ ನೋಡಿ ಅಂತ ಹೇಳ್ತಾರೆ. ಸಿಸ್ಟರ್ ಕರೀರಿ, ಬ್ರದರ್ ಕರೀರಿ ಅಂತ. ಈ ಪದ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಬಸವಣ್ಣವರು ಶರಣ ಪರಂಪರೆ ಯಾರೇ ಸಿಕ್ಕಿದ್ರು ನಾವು ಬರ್ತಾ ನಮ್ಮ ಪ್ರಾಂಶುಪಾಲರಿಗೆ ಹೇಳಿ ಬರ್ತಿದ್ದಂಗೆ ಶರಣು ಶರಣಾರ್ಥಿ ಅಂದ್ರೆ ಏನ್ ಇವರೇ ಕೈ ಮುಗಿತಾರ, ನಾವು ಮುಗಿನಿಲ್ವಲ್ಲ ಅಂತ ಅವರೇ ಮಾತಾಡ್ಕೊತಾ ಇದ್ರು ಸ್ಟೆಪ್ಸ್ ಹತ್ತುವಾಗ. ಏನಂತ ಹಾಗೆ ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಾವ್ ಯಾರನ್ನೇ ಕಂಡ್ರು ನಾವು ಶರಣು ಶರಣಾರ್ಥಿ ನಮಸ್ಕಾರ ಮಾಡ್ತಕ್ಕಂಥದ್ದು ಅಲ್ವಾ, ನಮ್ಮ ಸಂಪ್ರದಾಯ, ನಮ್ಮ ಶರಣ ಪರಂಪರೆ ಅಂತಕ್ಕಂಥದ್ದು. ಈ ಪಾದವನ್ನ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ದಾದಿಯರ ಪಾತ್ರ ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಕಾಲದಲ್ಲಿ ಅವತ್ತು ಅನುಭವ ಮಂಟಪದಲ್ಲಿ ವೈದ್ಯರ ರೂಪದಲ್ಲಿ ಅವತ್ತು ವೈದ್ಯ ಸಂಗಣ್ಣ ಅಂತಕ್ಕಂಥವ್ರನ್ನ ಅವತ್ತಿನ ದಿವಸದಲ್ಲೇ ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳಿಂದಲೇ ಆ ಅನುಭವ ಮಂಟಪದಲ್ಲಿ ವೈದ್ಯ ವೃತ್ತಿಯನ್ನು ಮಾಡ್ತಕ್ಕಂಥವ್ರು, ಈ ದಾದಿಯರ ಪಾತ್ರ ಮಾಡ್ತಕ್ಕಂಥವ್ರು ಅವತ್ತಿಗೆ ಸ್ಥಾನಮಾನವನ್ನ ಕೊಟ್ಟಿದ್ರು. ಅದಾದ ನಂತರ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಅನೇಕ ದೇಶಗಳಲ್ಲಿ ಇದೆಲ್ಲ ಒಂದು ಸಂಘಟನೆ ಅಂತಕ್ಕಂಥದ್ದಾಗ್ತದೆ ಅಲ್ವಾ. ದಾದಿಯರ ಪಾತ್ರ ಅಂತಕ್ಕಂಥದ್ದು ನಿಮ್ದೆಲ್ಲ ಒಂದು ಸಂಘಟನೆ ಮಾಡಿ ಮಿಲಿಟರಿನಲ್ಲಿ ಸಾಕಷ್ಟು ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಇರ್ಬೋದು, ಹತ್ತೊಂಬತ್ತನೇ ಶತಮಾನದಲ್ಲಿ ಇರ್ಬೋದು, ಮಿಲಿಟರಿನಲ್ಲಿ ಸಾಕಷ್ಟು ಜನಕ್ಕೆ ಸೇವೆಯನ್ನ ಮಾಡೋಕೆ ನಿಮ್ಮನ್ನ ಆ ಸೇವೆಯನ್ನ ಮಹಾದೇವಪ್ಪನವರೇ ಅವತ್ತೊಂದು ದಿವಸ ಎಲ್ಲ ಬಳಸ್ಕೊತಾರೆ. ಅದಾದ ನಂತರ ಸುಮಾರು ನೂರೈವತ್ತು ಇನ್ನೂರು ವರ್ಷಗಳಿಂದ ನಿರಂತರವಾಗಿ ಅದು ಒಂದು ಆಕ್ಟ್ ಆಗಿ ಬಂತು, ಒಂದು ಅದೊಂದು ವೃತ್ತಿಯಾಗಿ ಬಂತು. ಈಗ ಅದರದೇ ಆದ ಒಂದು ಕಾಲೇಜು ಬಂತು. ಈಗ ಇನ್ನೂ ಒಂದು ಮುಂದುವರೆದು ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ನಿಮ್ಮನ್ನ ಬರೀ ನರ್ಸಿಂಗ್ ಸೇವಕರು ಅಂತಕ್ಕಂಥ ಪದವನ್ನು ತೆಗೆದು ನಿಮ್ಮನ್ನ ಆಫೀಸರ್ನ ಮಾಡಬೇಕು ಅಂತಕ್ಕಂಥ ಹೊಡಿಬೇಕು ಚಪ್ಪಾಳೆ ನೀವೆಲ್ಲ.
ಎಲ್ಲ ಸೇವಕರು ಹಂಗಂತ ಆ ಸೇವೆ ಮಾಡೋದು ಬಿಟ್ಬಿಟ್ಟು ಆಫೀಸರ್ ಕೂತ್ಕೊಂಡ್ಬಿಡುದಲ್ಲ, ಸೇವೆಯನ್ನ ಮಾಡೋದ್ರಲ್ಲಿ ಆಫೀಸರ್ ವೃತ್ತಿಯನ್ನ ನೀವು ಕಾಣ್ಬೇಕಾಗ್ತದೆ ಅಂತಕ್ಕಂಥ ಆ ನಿಟ್ಟಿನಲ್ಲಿ ಆ ದಾದಿಯರ ಪಾತ್ರ ಬಹಳ ಅತ್ಯಂತ ಅವಶ್ಯಕವಾದಂಥದ್ದು. ಹಂಗಾಗಿ ನಾವು ಯಾವುದೇ ಒಂದು ವೃತ್ತಿಯನ್ನ ಮಾಡಿ, ಇಲ್ಲಿ ಸಲ್ಲದವನು ಎಲ್ಲಿಯೂ ಸಲ್ಲನಯ್ಯ ಕೂಡಲ ಸಂಗಮ ದೇವ ಅಂತ, ನೀವು ಯಾವುದೇ ವೃತ್ತಿ ಮಾಡಿ ಇಲ್ಲಿ ಸಲ್ಲದವನು ಎಲ್ಲಿಯೂ ಸಲ್ಲನಲ್ಲಯ್ಯ ಅಂತಕ್ಕಂಥದ್ದು ಅಲ್ವಾ. ನಾವು ಯಾವುದೇ ಒಂದು ವೃತ್ತಿಯನ್ನ ಮಾಡ್ತೀವಿ, ಅದರಲ್ಲೇ ನಾವು ಪ್ರೀತಿಯನ್ನ ಕಾಣ್ಬೇಕಾಗ್ತದೆ. ಆ ನಾವು ಕಾಯಕದಲ್ಲಿ ವರ್ಕ್ is worship ಅಂತ, ಅದೇನಪ್ಪ ವರ್ಕ್ is let us work ಅಂತ, ಬರೀ ವರ್ಕ್ is worship ಅಂತ ವಿಧಾನಸೌಧದಲ್ಲಿ ಬರೆದ್ರಾಗೋದಿಲ್ಲ. ಆ ರೀತಿಯ ಪ್ರಾಮಾಣಿಕತೆಯಾಗಿರ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತೊಂದು ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಜಗಜ್ಯೋತಿ ಬಸವಣ್ಣವರ ಭಾವಚಿತ್ರವನ್ನು ಎಲ್ಲಾ ಸರ್ಕಾರಿ ಕಾಲೇಜುಗಳಲ್ಲಿ, ನಿಮ್ಮ ನರ್ಸಿಂಗ್ ಕಾಲೇಜುಗಳಲ್ಲಿ ಎಲ್ಲ ಕಡೆ ಇಡಿ ಅಂತ ಹೇಳಿ. ಭಾವಚಿತ್ರ ಯಾಕಪ್ಪ ಇಡಿ ಅಂತ ಹೇಳಿ ಬರೀ ಪೂಜೆ ಮಾಡಿ ಅಂತಲ್ಲ, ಅವ್ರು ನಡೆದು ಬಂದ ದಾರಿಗಳನ್ನ ನಾವೆಲ್ಲ ನೆನೆಸ್ಕೋಬೇಕಾಗ್ತದಲ್ವಾ. ಸಾಮಾಜಿಕ ಸಮಾನತೆ, ಮಹಿಳೆಯರಿಗೆ ಸ್ವಾತಂತ್ರ್ಯ, ಪುರುಷರಿಗೆ ಸ್ವಾತಂತ್ರ್ಯ, ಕಾಯಕ ಪರಂಪರೆ ಅಲ್ವಾ, ಎಷ್ಟಿದೆ ನಿರಂತರವಾಗಿ. ಆ ಪ್ರತಿಯೊಬ್ಬ ಮನುಷ್ಯ ಮೌಢ್ಯತೆಯಿಂದ ಬದುಕೋಕ್ ಸಾಧ್ಯವಿಲ್ಲ, ಪ್ರತಿಯೊಬ್ಬರು ಕಾಯಕವನ್ನ ಮಾಡಬೇಕು ಅಂತಕ್ಕಂಥದ್ದು. ಅದರಲ್ಲಿ ಬಹಳ ವಿಶೇಷವಾಗಿ ನಿಮ್ಮ ದಾದಿಯರ ಪಾತ್ರ. ನೀವೆಲ್ಲ ಮುಂದಿನ ದಿವಸಗಳಲ್ಲಿ ತಮಗೆಲ್ಲ ಒಳ್ಳೆ ಭವಿಷ್ಯ ಇದೆ. ಈ ಭಾರತ ದೇಶದಲ್ಲೂ ಸೇವೆ ಮಾಡೋಕೆ ಒಳ್ಳೆ ಭವಿಷ್ಯ ಇದೆ, ಅನೇಕ ದೇಶಗಳಲ್ಲೂ ಸಹ ನಿಮಗೆ ಒಳ್ಳೆ ಗೌರವವನ್ನು ಸಿಗ್ತಾ ಇದೆ. ಹಂಗಾಗಿ ನೀವು ಮಾಡುವಂತ ವೃತ್ತಿನಲ್ಲಿ ನಾವು ಕಾಯಕದಲ್ಲಿ ಗೌರವವನ್ನು ಇಟ್ಕೊಂಡಂತ ಸಂದರ್ಭದಲ್ಲಿ ಒಂದು ಸದೃಢ ಸಮಾಜವನ್ನು ನಿರ್ಮಾಣ ಮಾಡಬೇಕಾಗ್ತದೆ. ಹಂಗಾಗಿ ನಾವೆಲ್ಲ ತಾವು ಮುಂದಿನ ದಿವಸಗಳಲ್ಲಿ ಸಾಕಷ್ಟು ಈಗ ಇತ್ತೀಚೆಗೆ ಲಂಚಾವತಾರ ಅಂತಕ್ಕಂಥದ್ದಾಗ್ಬೋದು, ಭ್ರಷ್ಟಾಚಾರ ಅಂತಕ್ಕಂಥದ್ದು ಜಾಸ್ತಿ ಆಗಿದೆ. ಸಾಕಷ್ಟು ಆಸ್ಪತ್ರೆಗಳಲ್ಲಿ ಬಹಳ ಇದೊಂದು ಕೆಟ್ಟ ಪಿಡುಗು. ಆ ಯಾರೇ ಕೇಳಿದ್ರು ಲಂಚ ಕೇಳಿದ್ರು, ನೂರು ರೂಪಾಯಿ ಕೇಳಿದ್ರು, ಗಾಡಿ ತಳ್ಳಕ್ಕೆ ಇನ್ನೂರು ರೂಪಾಯಿ ಕೇಳಿದ್ರು, ಇಂಜೆಕ್ಷನ್ ಕೊಡೋಕೆ ನೂರು ರೂಪಾಯಿ ಕೇಳಿದ್ರು ಅಂತಕ್ಕಂಥದ್ದು. ಈ ಒಂದು ದರಿದ್ರ ವ್ಯವಸ್ಥೆ ಹೋಗ್ಬೇಕು ಅಲ್ವಾ. ನೀವೆಲ್ಲ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡ್ತೀರಾ? ಖಂಡಿತವಾಗಿ. ಈಗ ನಮಗೆ ನೂರೆಂಟು ಖರ್ಚಿರ್ಬೋದು. ಆ ಮೇಡಮ್ದಿರು ಮನೆಯಲ್ಲಿ ಅತ್ತಕೊಂಬನ್ನಿ ಇತ್ತಕೊಂಬನ್ನಿ ಚಿನ್ನ ಒಡವೆ ಆಭರಣ ಅಂತ ಹೇಳ್ತಾರೆ ಅಂತ, ಸಾರ್ ಸಾಕಾಗೋದಿಲ್ಲ, ಅದಕ್ಕೆ ಏನಾದ್ರು ಮಾಡ್ಬೇಕಲ್ಲ ದಾರಿ ಅಂತ ಹೇಳ್ತಾರೆ. ಅದಕ್ಕೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ. ಆ ನಮ್ಮ ಖರ್ಚನ್ನ ನಾವು ಕಮ್ಮಿ ಮಾಡ್ಕೋಬೇಕು ಅಲ್ವಾ. ಆ ನಾವೆಲ್ಲ ಇವತ್ತೊಂದು ದಿವಸ ಖರ್ಚನ್ನು ಕಮ್ಮಿ ಮಾಡ್ಕೊಂಡಾಗ ಬರುವಂತ ಹಣನೇ ನಮ್ಗೆ ಸಾಕಾಗ್ತದೆ. ಹಂಗಾಗಿ ಭ್ರಷ್ಟಾಚಾರವನ್ನ ಹೋಗ್ಲಾಡಿಸ್ಬೇಕಾದ್ರೆ ಇವತ್ತು ವಯೋವೃದ್ಧರಿಂದ, ವಯಸ್ಸಾದವರಿಂದ, ಆ ಸಾಕಷ್ಟು ವಯಸ್ಸು ತುಂಬಿರೋದ್ರಿಂದ ಸಾಧ್ಯವಾದಿಲ್ಲ. ನಿಮ್ಮಂತ ಯುವಕರಿಂದ ಈ ಒಂದು ಸದೃಢ ಸಮಾಜವನ್ನ, ಭವ್ಯ ಭಾರತವನ್ನ, ಒಂದು ಬಸವ ಭಾರತವನ್ನ ಕಟ್ಟೋಕೆ ಸಾಧ್ಯವಾಗ್ತದೆ. ಹಂಗಾಗಿ ತಾವೆಲ್ಲ ಒಂದು ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡ್ಕೋಬೇಕಾಗ್ತದೆ. ದಾದಿಯರ ಪಾತ್ರ ಈ ಜಗತ್ತಿನಲ್ಲಿ ಬಹಳ ವಿಶೇಷವಾದಂಥದ್ದು. ತಾವ್ಯಾರು ಆತ್ಮಸ್ಥೈರ್ಯವನ್ನು ಕಳ್ಕೊಳ್ಳದೆ ಅಲ್ವಾ, ಯಾವುದೇ ಸಮಸ್ಯೆ ಬರ್ಬೋದು, ವಿದ್ಯಾಭ್ಯಾಸದಲ್ಲಿ ಆಗ್ಬೋದು, ಸಾಮಾಜಿಕ ಸಮಸ್ಯೆ ಆಗ್ಬೋದು, ವೈಯಕ್ತಿಕ ಸಮಸ್ಯೆ ಆಗ್ಬೋದು, ಅಕ್ಕಪಕ್ಕದ ಮನೆಗಳ ಸಮಸ್ಯೆ ಆಗ್ಬೋದು, ಯಾವುದೇ ಇದ್ರೂ ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇದೆ. ಆ ಇವತ್ತು ಎಷ್ಟೋ ಜನ ವೈದ್ಯರು ಆತ್ಮಹತ್ಯೆಯನ್ನು ಮಾಡ್ಕೊಂಡದ್ದು ನೋಡಿದೀವಿ, ಅನೇಕ ನ್ಯಾಯಾಧೀಶರು ಆತ್ಮಹತ್ಯೆಯನ್ನು ಮಾಡ್ಕೊಂಡದ್ದು ನೋಡಿದ್ವಿ, ಅನೇಕ ವಕೀಲರು ಆತ್ಮಹತ್ಯೆ ಮಾಡಿ, ಅನೇಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು ಆತ್ಮೀಯನ ಡಿ ವೈ ಎಸ್ ಪಿ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡದ್ದು ನೋಡಿದ್ವಿ. ಯಾಕೆ ಹಿಂಗಾಯ್ತು ಅಂತ ಹೇಳಿದ್ರೆ ಅವ್ರು ಬರೀ ಓದೋದ್ರಲ್ಲಿ ವಿದ್ಯಾವಂತರಾದ್ರೂ ವಿನ ಸಂಸ್ಕಾರದಲ್ಲಿ, ಧೈರ್ಯದಲ್ಲಿ ಅವ್ರಿಗೆ ಕೊರತೆ ಆಗೋಯ್ತು. ಆ ಅಂತ ಪರಂಪರೆಯಿಂದ ನಾವು ಬಹಳ ಏನು ಸ್ವಾಮಿ ವಿವೇಕಾನಂದ ಹೇಳಿದಂಗೆ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತಕ್ಕಂಥದ್ದಿದೆ. ಹಾಗೆ ನಾವು ಗುರಿಯನ್ನು ಮುಟ್ಟಬೇಕಾಗ್ತದೆ. ಯಾವ್ದು ಯಾವ ಗುರಿ ಆಗ್ಬೇಕದು?
ಆ ಒಳ್ಳೆ ಗುರಿಯಾಗಿರ್ಬೇಕು ಅಲ್ವಾ ಸರ್? ಆ ಯಾವ ಗುರಿಯಾಗಿರ್ಬೇಕು? ಆ ಒಳ್ಳೆ ಗುರಿಯಾಗಿರ್ಬೇಕು.
ಒಳ್ಳೆ ಬೈರು.
ಆ ಆ ನಾನು ಒಂದು ಗೋಲ್ ಹಾಕ್ತೀನಿ ಅಂತೇಳಿ ಆ ದುರುದ್ದೇಶದಿಂದ ಕೂಡಿರಬಾರ್ದು. ಹಾ ಹಂಗಾಗಿ ಒಂದು ಸಹೋದರ ಸಹೋದರಿಯರ ಮನೋಭಾವನೆಯನ್ನ ಇಟ್ಕೊಂಡು ಬಹಳ ವಿಶೇಷವಾಗಿ ದಾದಿಯರ ಪಾತ್ರ ಅಂತಕ್ಕಂಥದ್ದು, ಆ ಬಹಳ ವಿಶೇಷವಾಗಿ ದಾದಿಯರ ಪಾತ್ರ ಮತ್ತು ಅವರ ಕರ್ತವ್ಯಗಳೇನು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥ ಬಹಳ ಸಂತೋಷವಾದಂತ ವಿಷಯ. ಇವತ್ತು ನಮ್ಗೆಲ್ಲ ಗೊತ್ತಿರುವಂಗೆ ಹತ್ತೊಂಬತ್ತನೇ ಶತಮಾನ ಮತ್ತೆ ಸಾವಿರದ ಎಂಟುನೂರ ಐವತ್ನಾಲ್ಕರ ಆಸ್ಪಾಸ್ನಲ್ಲಿ ವಿದೇಶದಲ್ಲಿ ಅನೇಕ ಏನಿವತ್ತು ಸಿಸ್ಟರ್ಸ್ ಮತ್ತೆ ಬ್ರದರ್ಸ್ ಅಂತ ಹೇಳ್ತೀವಿ, ದಾದಿಯರು, ಇವರಿಗೆ ಅವತ್ತು ಸಂಘಟನೆಯನ್ನ ಆಗಿ ಸುಮಾರು ಆ ದೇಶ ಸೇವೆಯನ್ನು ಮಾಡಿದಂತಹ ಏನು ಸೈನಿಕರಿಗೆ ಚಿಕಿತ್ಸೆ ಕೊಡೋದಕ್ಕೆ ಅವೆಲ್ಲ ಸಂಘಟನೆ ಆದಂತದ್ದು. ಅದಾದ ನಂತರ ಸುಮಾರು ನೂರಾರು ವರ್ಷಗಳಿಂದ ಏನು ಮದರ್ ತೆರೇಸಾರ್ ಅವರು ಬಹಳ ವಿಶೇಷವಾಗಿ ಮಕ್ಕಳನ್ನ ಏನು ಬಹಳ ರೋಗಿಗಳನ್ನ ಮಕ್ಕಳ ರೀತಿನಲ್ಲಿ ಆ ಯಾರು ನಮ್ಗೆ ದೇವ್ರು ಯಾರಪ್ಪ ಅಂತ ಹೇಳಿದ್ರೆ ಇವತ್ತು ದಾದಿಯರು ವೈದ್ಯರೇ ಇವತ್ತು ವೈದ್ಯ ನಾರಾಯಣ ಹರಿ ಅಂತಕ್ಕಂಥ ಮಾತನ್ನ ಹೇಳ್ ಹೇಳ್ತೀವಿ. ಹಾಗೆ ಇವತ್ತು ದಾದಿಯರು ಸಹ ವೈದ್ಯರಷ್ಟೇ ಇವತ್ತು ಸೇವೆಯನ್ನ ಮಾಡ್ತಾ ಇದ್ದಾರೆ. ಹಂಗಾಗಿ ಅವ್ರಿಗೆ ಏನು ನರ್ಸು ಮತ್ತೆ ಸಿಸ್ಟರ್ ಅಂತ ತಕ್ಕಂಥದ್ದು ಏನ್ ಹೇಳ್ತಾ ಇದ್ರು, ಈಗ ಅವ್ರನ್ನ ಏನು ವೈದ್ಯ ಅಧಿಕಾರಿಗಳು ಮತ್ತೆ ಅಧಿಕಾರಿಗಳು ಅಂತಕ್ಕಂಥ ಪದವನ್ನ ಬಳಸಬೇಕು ಅಂತಕ್ಕಂಥದ್ದು ಏನೋ ಚರ್ಚೆ ಆಗ್ತಾ ಇದೆ. ನಾನು ಯಾಕೆ ಹೇಳ್ತೀನಿ, ಬರೀ ಆ ನಾಮದ ಪದದಲ್ಲಿ ಮಾತ್ರ ಅದಿದ್ರೆ ಸಾಕಾಗೋದಿಲ್ಲ. ಆ ಯಾವ್ದಪ್ಪ ನಮಗೆ ನಿಜವಾದ ದೇವರು ಅಂತ ನಿಂತಲ್ಲೇ ಶಿವಾಲಯ ಅನ್ನೋ ರೀತಿನಲ್ಲಿ ಅವರ ಸೇವೆ ಇವತ್ತೊಂದು ದಿವಸ ನಮ್ಗೆ ಅವರ ಕಾಯಕವನ್ನೇ ಇವತ್ತು ನಮ್ಗೆ ಆ ಆತ್ಮಸ್ಥೈರ್ಯವನ್ನ ಕೊಡುವಂತ ಕೆಲಸ. ಹಂಗಾಗಿ ರೋಗಿಗಳಿಗೆ ಬಹಳ ವಿಶೇಷವಾಗಿ ಈ ದಾದಿಯರ ಪಾತ್ರ ಜಗತ್ತಿನಲ್ಲಿ ಬಹಳ ಅತ್ಯಂತ ಅವಶ್ಯಕವಾಗಿದೆ. ಹಂಗಾಗಿ ದಾದಿಯರು ನಿಸ್ವಾರ್ಥವಾಗಿ ಯಾವುದೇ ಲಂಚಕ್ಕೆ ಆಸೆ ಪಡದೆ ಪ್ರತಿನಿತ್ಯ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರ ಆರೋಗ್ಯವನ್ನು ನೋಡಿಕೊಂಡು ಇತರರ ಆರೋಗ್ಯವನ್ನ ಆ, ಕಾಪಾಡುವಂತ ಕೆಲಸವನ್ನ ದಾದಿಯರು ಮಾಡ್ತಾ ಇದ್ದಾರೆ. ಹಂಗಾಗಿ ಈ ಒಂದು ಸಂಸ್ಥೆಯಲ್ಲಿ ಆ ವಿದ್ಯಾರ್ಥಿಗಳು ಇವತ್ತು ಸುಮಾರು ನೋಡ್ಬೋದು, ಇನ್ನೂರು ಮುನ್ನೂರು ಹೆಚ್ಚು ವಿದ್ಯಾರ್ಥಿಗಳು ಬಹಳ ವಿಶೇಷವಾಗಿ ಆ, ಗಮನವನ್ನು ಕೊಟ್ಟು ಸುಮಾರು ಒಂದೂವರೆ ಎರಡು ಗಂಟೆಗಳ ಕಾಲ ನಿರಂತರವಾಗಿ ನಡೆದಂತ ಕಾರ್ಯಕ್ರಮ. ಅವರ ಪುಸ್ತಕದಲ್ಲಿರ್ತಕ್ಕಂಥ ವಿಷಯ ಅವರ ಮಸ್ತಕಕ್ಕೆ ಹೋಗಿ ಅವರ ಮಸ್ತಕವೇ ಒಂದು ಪುಸ್ತಕವಾಗುವಂತ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಇವತ್ತು ಪ್ರಮಾಣ ಮಾಡಿದ್ದಾರೆ. ನಾವು ಮುಂದಿನ ದಿವಸಗಳಲ್ಲಿ ಯಾರೂ ನಾವು ಲಂಚ ತಗೊಳ್ಳೋದಿಲ್ಲ, ಪ್ರಾಮಾಣಿಕವಾಗಿ ಸೇವೆ ಮಾಡ್ತೀವಿ ಅಂತಕ್ಕಂಥದ್ದು
ಹೋಗ್ತಾ ಇದೆ ಅಲ್ವಾ? ನಾವು ಹಡಗು ಮುಳುಗೋಕ್ಕಿಂತ ಮುಂಚೆ ಅಲ್ಲಿ ಹೋಲಾಗಿರ್ತಕ್ಕಂಥದ್ದನ್ನ ಮುಚ್ಚಬೇಕಾಗ್ತದೆ. ಹಡಗು ಮುಳುಗೋದ್ಮೇಲೆ ಟೈಟಾನ್ ಟೈಟಾನಿಕ್ ಟೈಟಾನಿಕ್ ಯಾವುದು ಸಿನಿಮಾ? ಹಡಗೆಲ್ಲ ಮುಳುಗೋಯ್ತದಲ್ಲಪ್ಪ ಇಬ್ರೇ, ಹಂಗಾಗೋಗುತ್ತೆ ಪರಿಸ್ಥಿತಿ. ಹಾ ಹಾ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಬಂದವ್ರು ಇಬ್ರು ಏನೋ ಉಳ್ಕೋತಾರೆ, ಇಲ್ಲ ಕಷ್ಟ ಆಗೋಗುತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಎರಡ್ ಸಾವಿರದ ಐವತ್ನಾಲ್ಕರ ಸಮಯಕ್ಕೆ ಬರೀ ಇವತ್ತೊಂದು ದಿವಸ ನೋಡಿ, ನಾನು ಬೆಳಗ್ಗೆ ಎದ್ದು ನಾಲ್ಕು ಬಕೆಟ್ ಸ್ನಾನ ಮಾಡಿದೆ. ನಾಲ್ಕು ಬಕೆಟ್ ಅಂದ್ರೆ ಇನ್ನೂರು ಲೀಟರ್ ಆಗೋಯ್ತು ಮಾದೇವಪ್ಪ. ಆ ಎರಡು ಕಾರ್ ತೊಳೆದೆ, ಅದಕ್ಕೆ ಇನ್ನೂರು ಲೀಟರ್ ನೀರು ಖರ್ಚಾಯ್ತು. ಏನ್ ಮೇಡಮ್ ಎಷ್ಟಾಯ್ತು? ಅವತ್ತು ಒಂದು ಬಟ್ಟೆನ ಶುಭ್ರ ಮಾಡ್ಬೇಕಾದ್ರೆ ಇವತ್ತು ಐವತ್ತು ಲೀಟರ್ ನೀರು ಲೀಟರ್ ನಿಮ್ಮ ಬಟ್ಟೆಗಳನ್ನ ಶುಭ್ರ ಮಾಡಬೇಕು. ಒಬ್ಬ ಮನುಷ್ಯನಿಗೆ ನಾನೂರಿಂದ ಐನೂರು ಲೀಟರ್ ಇವತ್ತೊಂದು ದಿವಸ ನೀರನ್ನ ಉಪಯೋಗಿಸ್ತಾ ಇದೀವಿ. ಇದು ನೀವು ಕಂಪೇರ್ ಮಾಡ್ಕೊಳ್ಳಿ, ಐನೂರು ಲೀಟರ್ ಹೋಗಿ ಇಪ್ಪತ್ತೊಂದು ಲೀಟರ್ ಬರುತ್ತೆ ಅನ್ನೋದಾದ್ರೆ, ಆ ನೀವೆಲ್ಲ ಈಗ ಟಿಶ್ಯೂ ಪೇಪರ್ ಕೈ ಒರೆಸ್ಕೋತೀವಲ್ಲ, ಈ ಲೆವೆಲ್ ಇದೆಲ್ಲ ಮಾಡ್ಕೋಬೇಕು. ಆ ಪರಿಸ್ಥಿತಿ ಬಂದೋಗುತ್ತೆ. ಆಗ ರೋಗ ರುಜಿನಗಳು ಜಾಸ್ತಿ ಆಗ್ತವೆ. ಇವತ್ತು ಸ್ನಾನ ಮಾಡಿ ನಾಲ್ಕು ಸಲ ಆ ಡೆಟಾಯಿಲ್ ಹಾಕಿದ್ರು ಇವತ್ತು ರೋಗಗಳು ಹೋಗ್ತಾ ಇಲ್ಲ, ಆ ಪರಿಸ್ಥಿತಿ ಬಂದೋಗಿದೆ ಅಲ್ವಾ? ಹಂಗಾಗಿ ಇವತ್ತೊಂದು ದಿವಸ ಬಹಳ ವಿಶೇಷವಾಗಿ ಆ ತಾವೆಲ್ಲ ಗಿಡ ಮರ ಪರಿಸರವನ್ನ ಸಂರಕ್ಷಣೆ ಮಾಡ್ಬೇಕಾಗ್ತದೆ. ಎಲ್ಲಾದ್ರೂ ನೀರುಗಳು ಸೋರಿಕೆ ಆಗ್ತಿದೆ, ನೀರನ್ನ ನಿಲ್ಲಿಸಬೇಕಾಗ್ತದೆ. ಹೆಚ್ಚಿನ ನೀರನ್ನ ಖರ್ಚು ಮಾಡೋಂಗಿಲ್ಲ. ಕೆರೆ ಕಟ್ಟೆಗಳನ್ನ ನಿಮ್ಮ ಜನಪ್ರತಿನಿಧಿಗಳು ಬಂದಂತ ಸಂದರ್ಭದಲ್ಲಿ ನೀವೆಲ್ಲ ಅವ್ರಿಗೆ ಹೇಳ್ಬೇಕಾಗ್ತದೆ, ಏನ್ರಿ ಕೆರೆ ಕಟ್ಟೆಗಳನ್ನ ತುಂಬಿಸುವಂತ ಕಾರ್ಯಕ್ರಮಗಳನ್ನ ತಾವು ಮಾಡಿ ಅಂತಕ್ಕಂಥ ಒಂದು ಒತ್ತಡವನ್ನ ತರಬೇಕಾಗ್ತದೆ. ನಮ್ಮ ಮನೆ ಅಕ್ಕಪಕ್ಕ ಇರತಕ್ಕಂಥ ಕೆರೆಗಳನ್ನ ನಮ್ಮ ಕಾಲೇಜ್ ವತಿಯಿಂದ ಇರ್ತಕ್ಕಂಥದ್ದು ಯಾವ್ದಾದ್ರು ಒಂದು ಕೆರೆಯನ್ನ ದತ್ತು ತಗೊಂಡು ಅದನ್ನ ಸಂರಕ್ಷಣೆ ಮಾಡುವಂತ ಕೆಲಸ ಆಗ್ತದೆ. ಇವತ್ತು ಇದು ನನಗೆ ಯಾಕೆ ನನಗೆ ಯಾಕೆ ನಂದಲ್ಲ ಜವಾಬ್ದಾರಿ ಅಂತಕ್ಕಂಥದ್ದಾದ್ರೆ ignorance of law is not excusable ಅಂತಕ್ಕಂಥದ್ದು ಅಲ್ವಾ ಸರ್? ನನಗೆ ಗೊತ್ತಿಲ್ಲ, ನಾನು ನಾನು ಎಡಗಡೆ ಹೋಗುವ ಬಲಗಡೆ ನನ್ಗೆ ಗೊತ್ತಾಗಿಲ್ಲ, ಬಲಗಡೆ ಹೊಂಟೋದ್ರೆ ಅಪಘಾತ ಆಗೋಯ್ತು ಅಂದ್ರೆ ಇಲ್ಲ, ಎಡಗಡೆನೇ ಹೋಗ್ಬೇಕು. ಆ ರಸ್ತೆ ಫುಟ್ಪಾತ್ ಗೀಟೇನು ಹಾಕಿರ್ತಾರೆ, ಅದ್ರ ಪಕ್ಕದಲ್ಲೇ ಹೋದ್ರೆ ನಮ್ಗೆ ಅಪ ಅಪಘಾತ ಆಗುದಿಲ್ಲ. ಇವತ್ತೊಂದು ದಿವಸ ರಸ್ತೆ ಮಧ್ಯದಲ್ಲಿ ನಡ್ಕೊಂಡು ಹೋಗಿ ಅಪಘಾತ ಆದ್ರೆ ಇವತ್ತು ಇನ್ಸೂರೆನ್ಸ್ ಬರ್ತಾ ಇಲ್ಲ. ಅಂದ್ರೆ ಆ ಕಾನೂನನ್ನ ನೀವು ಮೀರಿ ಪಾದಚಾರಿಗಳು ನಡೆದಂತ ಸಂದರ್ಭದಲ್ಲಿ ನಿಮ್ಗೆ ಅಪಘಾತ ವಿಮೆಗಳು ಬರ್ತಾ ಇಲ್ಲ. ಹಂಗಾಗಿ ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತೆ ವಿದ್ಯಾರ್ಥಿಗಳಿಗೆ ಕಾನೂನಿನ ಅರಿವು ಮತ್ತೆ ಅದರ ಹಕ್ಕುಗಳು ಅಂತಕ್ಕಂಥ ವಿಷಯಗಳನ್ನ ಬಹಳ ವಿಶೇಷವಾಗಿ ನೀವು ತಿಳ್ಕೊಬೇಕಾಗ್ತದೆ ಅಲ್ವಾ? ಹಾ ಹಂಗಾಗಿ ಜನಸಾಮಾನ್ಯರ ಕಾನೂನು ಅರಿವು ಮತ್ತು ನೆರವು ಅಂತಕ್ಕಂಥದ್ದು ಬಹಳ ವಿಶೇಷವಾದಂಥ ಸಬ್ಜೆಕ್ಟು. ಅದರ ಅಡಿನಲ್ಲಿ ತಾವೆಲ್ಲ ಸಾಮಾನ್ಯ ಕಾನೂನನ್ನ ತಿಳ್ಕೊಳ್ಳೋದ್ರ ಜೊತೆಗೆ ಸಾಮಾನ್ಯ ಜ್ಞಾನದ ಅಡಿನಲ್ಲಿ ಸಮಾಜ ಕಟ್ಟುವಂತ ಕೆಲಸವನ್ನ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಗಿಡ ಮರ ಪರಿಸರ ಹಾಗೂ ನೀರಿನ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಹಾಗೆ ನಮ್ಗೆ ಯಾವ್ದಾದ್ರು ರೀತಿಯ ಸಮಸ್ಯೆಗಳು ಕಂಡು ಬಂದಂಥ ಸಂದರ್ಭದಲ್ಲಿ ಅದನ್ನ ಯಾವ ನಿರ್ಭಯವಾಗಿ, ಯಾರಿಗೂ ಎದುರ್ಕೋಬೇಕಾಗಿಲ್ಲ, ನಿರ್ಭಯವಾಗಿ ಆ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ತಾವೆಲ್ಲ ಇದು ಉಪಯೋಗಿಸ್ಕೋಬೇಕು. ತಮ್ಗೇನಾದ್ರು ಕಾನೂನು ಅರಿವು ಬೇಕಾದ್ರೆ ನಮ್ಮ ಉಚಿತ ಕಾನೂನು ಸೇವೆಗಳ ಪ್ರಾಧಿಕಾರ ಇದೆ, ಅಲ್ಲಿ ಅಲ್ಲಿ ತಮ್ಮೆಲ್ಲರಿಗೂ ಉಚಿತವಾಗಿ ಕಾನೂನು ಸೇವೆಯನ್ನು ಕೊಡುವಂತ ವ್ಯವಸ್ಥೆ ಇದೆ. ಹಂಗಾಗಿ ತಾವೆಲ್ಲ ಬಂದು ಭೇಟಿ ಮಾಡುವಂತ ಸಂದರ್ಭದಲ್ಲಿ ನಾವು ಒಂದು ಸದೃಢ ಸಮಾಜವನ್ನು ನಿರ್ಮಾಣ ಮಾಡ್ಬೋದು. ಆ ನಿಟ್ಟಿನಲ್ಲಿ ತಾವೆಲ್ಲ ನಿರ್ಭಯವಾಗಿ ಆತ್ಮಸ್ಥೈರ್ಯದಿಂದ ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಿ ತಮಗೆ ಮುಂದಿನ ಭವಿಷ್ಯದಲ್ಲಿ ಒಳ್ಳೆ ಭಗವಂತ ತಮಗೆ ಒಳ್ಳೆ ವಿದ್ಯಾಭ್ಯಾಸದಲ್ಲಿ ತಮಗೆ ಒಳ್ಳೆ ಮಾರ್ಗದರ್ಶನವನ್ನು ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹಂಗಾಗಿ ಅದನ್ನೆಲ್ಲ ಕಾಪಾಡ್ಬೇಕಾದ್ರೆ ನೀವೆಲ್ಲ ಇವಾಗ ಗಿಡ ಮರಗಳನ್ನ ನೆಡ್ಬೇಕಾಗ್ತದೆ ಅಲ್ವಾ? ಆ ಇವತ್ತು ಮಳೆ ಕೊರತೆ ಯಾಕಾಗಿದೆ? ಮಳೆ ಕೊರತೆ, ಆ ಗಿಡ ಮರಗಳ ಸಂಖ್ಯೆಗಳು ಪರಿಸರ ನಾಶ ಆಗಿದೆ. ಮೂರು ನಾಲ್ಕು ಕೆರೆ ಇತ್ತು, ಈಗ ಒಂದು ತಾಲೂಕು ಒಂದು ಕೆರೆ ಇಲ್ಲ, ಎಲ್ಲ ಮುಚ್ಚಾಕ್ಬಿಡ್ತಾ ಇದ್ದಾರೆ. ಆ ಬಸ್ ಸ್ಟ್ಯಾಂಡ್ ಮಾಡಿಕೊಟ್ಟಿದ್ದಾರೆ, ರಂಗಮಂಟಪ ಮಾಡಿಕೊಟ್ಟಿದ್ದಾರೆ ಅಲ್ವಾ, ಕ್ರೀಡಾಂಗಣ ಮಾಡಿಕೊಟ್ಟಿದ್ದಾರೆ. ಆ ಈಗ ಬೆಂಗಳೂರಲ್ಲಿ ಇದ್ದಂತ ದೊಡ್ಡ ಕೆರೆಯನ್ನ ಇವತ್ತು ಎಂಥದ್ದು ಕಂಠೀರವ ಕ್ರೀಡಾಂಗಣ ಮಾಡಾಕ್ಬಿಟ್ರು. ಆ ಹಾ ಹೌದು ಸರ್, ಕರೆಕ್ಟ್. ಹಂಗಾಗಿ ಎಂತ ಪರಿಸ್ಥಿತಿ ಬಂದೋಗಿದೆ ನೋಡಿ.
ಅಂತ ಹೇಳ್ತೀವಿ. ಭತ್ತ, ಕಬ್ಬು, ರಾಗಿ ಬರ್ತಕ್ಕಂಥ ಗ್ರೀನ್ ರಿವಲ್ಯೂಷನ್ ಅಂತ ಹೇಳ್ತೀವಲ್ಲ, ಅದಕ್ಕೆ ನಾವ್ ಹೇಳ್ತಾ ಇದ್ದ. ಡಾಕ್ಟರ್ಗಳು ಏನ್ ಮಾಡ್ತಾರೆ, ಅದನ್ನ ಕೋಡ್ ವರ್ಡ್ ಅಂತ ಮಾಡ್ಕೊಂಡವ್ರು. ಯಾಕೆಂದ್ರೆ ನರ್ಸಿಂಗ್ ಹೋಮ್ ಅಂತಕ್ಕಂಥ ಗರ್ಭಿಣಿ ಹೆಂಗಸನ್ನ ನರ್ಸಿಂಗ್ ಹೋಮ್ ಗಳಿಗೆ ಕರ್ಕೊಂಡು ಹೋಗಿ ಸ್ಕ್ಯಾನ್ ಮಾಡಿ ಅವ್ರಿಗೆ ಏನಾದ್ರು ಹೆಣ್ಣು ಅಂತ ಗೊತ್ತಾದ್ರೆ ನರ್ಸಿಂಗ್ ಹೋಮ್ ಇಂದ ವಾಪಸ್ ಹೊಟ್ಟೋಗ್ತಾಳೆ, ನಮ್ಗೆ ದುಡ್ಡು ಸಿಗಲ್ಲ ಅಂತ ಹೇಳಿ ಅದನ್ನ ಕೋಡ್ ವರ್ಡ್ ಅಂತ ಹೇಳ್ತಾರೆ. ಆ ಕೋಡ್ ವರ್ಡ್ ಅಲ್ಲಿ ಚುಕ್ಕಿಯಲ್ಲಿ ಹೇಳ್ತಾರೆ. ರೆಡ್ ಇಂಕ್ ನಲ್ಲಿ.
ಯುವಕರಿಂದ ಮಾತ್ರ ಸಾಧ್ಯ. ಆ ನಿಟ್ಟಿನಲ್ಲಿ ಯುವಕರು ಇವತ್ತು ದಿವಸ ಪ್ರಾಮಾಣಿಕವಾಗಿ ನಾವು ಸೇವೆಯನ್ನು ಮಾಡ್ತೀವಿ, ಸಮಾಜವನ್ನ ಕಟ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಮ್ಮ ಕಾರ್ತಿಕ್ ಅವರು ಟ್ರಸ್ಟಿಗಳು ಬಹಳ ವಿಶೇಷವಾಗಿ ಒಳ್ಳೆ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಪೋತೇರ್ ಮಹಾದೇವರವರು, ನಮ್ಮ ಲಿಂಗರಾಜ್ ಅವರು ಎಲ್ಲ ನಮ್ಮ ವಕೀಲರ ತಿರುಮಲ ಸ್ವಾಮಿರವರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಂಡಿದೆ. ಮುಂದಿನ ದಿವಸಗಳಲ್ಲಿ ಭಗವಂತ ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯವನ್ನು ಹೆಚ್ಚು ಕೊಡಲಿ, ಕಾಯಕದಿಂದ ಕೈಲಾಸವನ್ನ ಕಾಣಲಿ ಅಂತ ಹೇಳಿ ನನ್ನ ಮಾತನ್ನು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.